ಸರ್, ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಾನವ ಹಕ್ಕುಗಳ ಸಾಕಷ್ಟು ಉಲ್ಲಂಘನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಪ್ರಜಾತತ್ವ ಮಾನವ ಹಕ್ಕುಗಳ ಹ್ಯೂಮನ್ ರೈಟ್ಸ್ ಸಮಿತಿ ಏನಿದೆ, ಇವತ್ತು ರಾಜ್ಯಾದ್ಯಂತ ಸಂಘಟನೆಯಿಂದ ತನ್ನ ವ್ಯಾಪ್ತಿ ಪ್ರದೇಶವನ್ನು ಆವರಿಸಿಕೊಳ್ತಾ ಇರತಕ್ಕಂಥದ್ದು ಇವತ್ತು ಹಾವೇರಿ ಜಿಲ್ಲೆಗೆ ಬಂದಿದೆ. ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅಭಿಪ್ರಾಯದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್, ಆ್ಯಕ್ಚುಲಿ ನಾವೆಲ್ಲ ಕರ್ನಾಟಕಾದ್ಯಂತ ಸುಮಾರು 14 ಡಿಸ್ಟಿಕಲ್ಲಿ ಮಾಡಿದ್ದೀವಿ. ಒಂದು 4ರಿಂದ 5 ಸಾವಿರ ಜನ ಮೆಂಬರ್ಶಿಪ್ ಇದ್ದಾರೆ. ಸೊ ಎಲ್ಲ ಕಡೆ ಮಾಡ್ಕೊಂಡು ಡೆವಲಪ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವಾಗ ಆಲ್ರೆಡಿ ಪ್ರಜಾತತ್ವ ಮಾನವ ಹಕ್ಕುಗಳ FOUNDATION ಅಂತ ನಾವು ಮಾಡಿಕೊಂಡು ಈ ಹಾವೇರಿ ಜಿಲ್ಲೆಯಲ್ಲಿ ನಾವು ಪದಾಧಿಕಾರಿಗಳನ್ನ ಸೆಟ್ ಮಾಡ್ತಾ ಇದ್ದೀವಿ. ಪದಾಧಿಕಾರಿಗಳ ಮುಖಾಂತರ ನಾವು ಯಾವುದೇ ಕಾರಣದಿಂದ ಎಲ್ಲಿ ಅನ್ಯಾಯ ಆಗಿದೆಯೋ, ಎಲ್ಲಿ ನಮಗೆ ಮೋಸ ಆಗ್ತಾ ಇದೆಯೋ, ಯಾವ ಸಂಬಂಧಪಟ್ಟ ಇಲಾಖೆಯವರು ಯಾರು ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ಯಾವುದೇ ಅನ್ಯಾಯ ಆಗಿರೋಂಥ ವಿಚಾರಗಳನ್ನು ನಮ್ಮ ಕೈಗೆ ಬಂದರೆ, ಸೊ ಅದ್ರ ಬಗ್ಗೆ ನಾವು ಖಂಡಿತವಾಗಿ ಹೋರಾಟ ಮಾಡಿ ಅದ್ರ ಬಗ್ಗೆ ನ್ಯಾಯ ಕೊಡಿಸುವಂಥ ದಿಟ್ಟ ನಿರ್ಧಾರವನ್ನು ಮಾಡಿ ಈ ಒಂದು ಪ್ರಜಾತತ್ವ ಮಾನವ ಹಕ್ಕುಗಳ FOUNDATION ರಚನೆ ಮಾಡ್ತಾ ಇದ್ದೀವಿ ಸರ್.
ಈ ಒಂದು ಸಂಘಟನೆಯ ಮುಂದಿರುವಂಥ ಸಾಕಷ್ಟು ಸವಾಲುಗಳು ಸಾಕಷ್ಟು ಇರ್ತಕ್ಕಂಥದ್ದು ಸರ್, ತಮ್ಮ ಸಂಘಟನೆಯ ಮುಂದಿರುವ ಸವಾಲುಗಳೇನು ಅಂತ?
ಸರ್, ಆ್ಯಕ್ಚುಲಿ ನಾವು ಸಂಘಟನೆ ಅಂತ ಲೆಕ್ಕಾಚಾರ ಮಾಡಿದಾಗ ಸಂಘಟನೆ ಅಂತ ನಾವೆಲ್ಲೂ ಹೋಗಲ್ಲ ಸರ್. ಯಾವುದೇ ಕಾರಣದ ಬಾವುಟ ಎತ್ಕೊಂಡೋಗೋದು ಮತ್ತು ಅಧಿಕಾರಿ ಮೇಲೆ ಗಲಾಟೆ ಮಾಡೋದಾಗಲಿ ಅಥವಾ ಯಾವುದೇ ಸಂಬಂಧಪಟ್ಟ ಇಲಾಖೆ ಮೇಲೆ ಗಲಾಟೆ ಮಾಡೋದಾಗಲಿ ನಮ್ಮವ್ರಿಗೆ ಯಾರಿಗೂ ಆ ಥರ ಅಧಿಕಾರ ಇರಲ್ಲ ಸರ್. ನಾವು ಏನದು ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗಿರುವಂಥ ಅನ್ಯಾಯ ಬಗ್ಗೆ ವಿಚಾರ ತಿಳಿಸ್ತೀವಿ. ಅವರು ಅದು ಸರಿಪಡಿಸಿದ್ರೆ ಓಕೆ, ಸರಿಪಡಿಸಿಲ್ಲ ಅಂದರೆ ನಾವು ಮಾನವ ಹಕ್ಕುಗಳ ಮುಖಾಂತರ ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಸರ್.
ಯಾರನ್ನು ಆಯ್ಕೆ ಮಾಡಿದ್ದಾರೆ ಅಥವಾ ಎಷ್ಟು ಜನ ನಿಮ್ಮ ಒಂದು ಈ ಹ್ಯೂಮನ್ ರೈಟ್ಸ್ ಆ್ಯಡ್ ಆಗ್ತದೆ ಸರ್?
ಸರ್, ಆ್ಯಕ್ಚುಲಿ ನಾವು ಪದಾಧಿಕಾರಿಗಳನ್ನ ಒಂದು 10ರಿಂದ 15 ಜನ ರಚನೆ ಮಾಡ್ತಾ ಇದ್ದೀವಿ. ಪದಾಧಿಕಾರಿಗಳಾದಮೇಲೆ ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ ಸರ್. ಹಾವೇರಿ ಜಿಲ್ಲೆಯಲ್ಲಿ ನಮಗೆ ಸಾಕಷ್ಟು ಮಿನಿಮಮ್ ನಮಗೆ ಒಂದು 2ರಿಂದ 3 ಸಾವಿರ ಜನ, 5,000 ಟಚ್ ಮಾಡ್ತೀವಿ ಸರ್. ಹಾವೇರಿ ಜಿಲ್ಲೆಯಲ್ಲಿ ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ.
ಓಕೆ ಸರ್. ಈಗ ನೀವು ಹೊಸದಾಗಿ ಈ ತಾಲೂಕಿನ ಅಧ್ಯಕ್ಷರು ಅಥವಾ ರೈಟ್ಸಲ್ಲಿ ನೀವು ಈಗ ದೊಡ್ಡ ಒಂದು ಸಂಘಟನೆ ಅಥವಾ ಹ್ಯೂಮನ್ ರೈಟ್ಸಲ್ಲಿ ಸಾಕಷ್ಟು ಬಲಪಡಿಸ್ಬೇಕನ್ನೋ ಒಂದು ನಿರ್ಧಾರದಲ್ಲಿ ಇವತ್ತು ಮೀಟಿಂಗ್ ತೊಗೊಂಡಿದ್ದಾರೆ. ತಮ್ಮ ಎಲ್ಲ ಮೇಲ್ವರ್ಗದ ಅಧಿಕಾರಿಗಳು ಅಂತಂದು ಹೇಳಲ್ಲ ಸರ್, ಈ ಒಂದು ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಬಂದು ತಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ನೀವು ಯಾವ ರೀತಿ ಮುಂದುವರಿತೀರಿ, ಯಾವ ರೀತಿ ಈ ಒಂದು ಸಂಘಟನೆ ಬೆಳೆಸ್ತೀರಿ? ಈಗಾಗಲೇ ನೀವು ಸಾಕಷ್ಟು ಅನುಭವಗಳನ್ನು ಪಡೆದಿದ್ದೀರ ತಾಲೂಕಿನಲ್ಲಿ ಹಲವಾರು ಸಂಘಟನೆಗಳಲ್ಲಿ ಇದ್ದು, ಇದರ ಎಕ್ಸ್ಪೀರಿಯನ್ಸ್ ಏನು ತೊಗೊಂಡಿದ್ದಾರೆ ಇವತ್ತಿನ ಒಂದು ಸಭೆಯಲ್ಲಿ ಸರ್?
ಇವತ್ತಿನ ಸಭೆಯಲ್ಲಿ ನಾನು ತಗೊಂಡಿರೋ ಉದ್ದೇಶ ಏನಂತ ಹೇಳಿದ್ರೆ, ಹೋರಾಟಗಾರರ ಮೇಲೆ, ಮಾಧ್ಯಮ ಮಿತ್ರರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ಅಧಿಕಾರಿಗಳ ದೌರ್ಜನ್ಯಗಳನ್ನು ಅದಾವಲ್ಲ, ಇವುಗಳನ್ನು ಸಾಕ್ಷಿ ಸಮೇತವಾಗಿ ಕೂಲಂಕುಷವಾಗಿ ವಿಚಾರ ಮಾಡಿಸಿ ಅವುಗಳಿಗೆ ಈಗ ಅವ್ರ ಮೇಲೆ ಮತ್ತು ನಮ್ಮ ಹೋರಾಟಗಾರರ ಮೇಲೆ ನಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ಇದಾವಲ್ಲ, ಇವುಗಳನ್ನು ನಮ್ಮ ಮೇಲೆ ಇರ್ತಕ್ಕಂಥ ಶ್ರೀಯುತ ನಾರಾಯಣ ರೆಡ್ಡಿಯವರು, ನಮ್ಮ ರಾಜ್ಯ ಅಧ್ಯಕ್ಷರು, ಅವ್ರ ಮುಖೇನವಾಗಿ ನಾನು ಒಂದು ಕಾನೂನಾತ್ಮಕವನ್ನು ಹೋರಾಟ ಮಾಡಲು ನಾನು ಈಗ ಸಜ್ಜಾಗಿದ್ದೇನೆ. ಈ ನೀವು ಹೇಳ್ದಂಗೆ ಅನೇಕ ನಾನು ಹೋರಾಟಗಳನ್ನು ಮಾಡಿದ್ದೇನೆ, ಅನೇಕ ಸಂಘಟನೆಗಳನ್ನು ನಾನು ನೋಡಿದ್ದೇನೆ. ಆದರೂ ಸಹ ಭ್ರಷ್ಟಾಚಾರ, ಆಮೇಲೆ ಮಾಧ್ಯಮ ಮಿತ್ರರ ಮೇಲೆ ಹಾಗೂ ಹೋರಾಟಗಾರರ ಮೇಲೆ ದಬ್ಬಾಳಿಕೆ, ಅಧಿಕಾರಿಗಳ ಮೇಲೆ ಅಧಿಕಾರಿಗಳ ಒಂದು ಗುಂಡಾವರ್ತನೆಯಿಂದ ನನ್ನ ಬೇಸತ್ತು ಈ ಮಾನವ ಹಕ್ಕು ಆಯೋಗದ ಒಂದು ಚುಕ್ಕಾಣಿಯನ್ನು ನಾನು ಸಹ ಇದನ್ನು ಹಿಡಿದು ನಮ್ಮ ಮೇಲೆ ಇರ್ತಕ್ಕಂಥ ಶ್ರೀಯುತ ನಾರಾಯಣ ರೆಡ್ಡಿ ಅವರ ನೇತೃತ್ವದಲ್ಲಿ ನಾನು ಚೆನ್ನಾಗಿ ಕೆಲಸ ಮಾಡ್ಬೇಕನ್ನೋದು ನಂದು ಒಂದು ಉದ್ದೇಶವಾಗಿದೆ. ಹಂಗಾಗಿ ನಾನು ಇದಕ್ಕೆ ಮಾನವ ಹಕ್ಕು ಆಯೋಗಕ್ಕೆ ನಾನೀಗ ಸೇರ್ಪಡೆ ಆಗ್ತಾಯಿದ್ದೇನೆ.
ಸರ್, ಇವಾಗ ಹೇಳ್ಬೇಕಂದ್ರೆ ಮಹಿಳೆಯರು ಹೊರಗೆ ಬರೋದೇ ಕಡಿಮೆ ಆಗಿದೆ. ಇದು ಪುರುಷ ಪ್ರಧಾನ ರಾಜ್ಯವಾಗಿದೆ. ಅದರಲ್ಲೂ ಸಮಾನ ರೀತಿಯಲ್ಲಿ ನೋಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಬರ್ತಾ ಇದ್ದೀವಿ. ಒಂದು ತಟ್ಲು ತೂಗೋ ಅಂತ ಕೈ ದೇಶವನ್ನೇ ಆಳ್ಬೋದು ಅಂತ ಸಾಬೀತು ಮಾಡಿದರು ಇಂದಿರಾ ಗಾಂಧಿಯವರು. ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಹೇಳೋದಿಷ್ಟೇ, ತಮ್ಮ ವಿರುದ್ಧ ಅನ್ಯಾಯ ಆದರೆ ಧ್ವನಿ ಎತ್ತಲೇಬೇಕು. ನಮ್ಮ ಸುತ್ತಮುತ್ತ ಆದ್ರೂ ನಾವು ಪ್ರಶ್ನೆ ಮಾಡ್ಬೇಕು. ಮನೆಯಲ್ಲೂ ಪ್ರಶ್ನೆ ಮಾಡದೆ ಒಳಗೆ ಕೂರ್ತಾ ಇರ್ತಕ್ಕಂಥ ಒಂದು ಸಮಾಜ ಇತ್ತು. ಇವಾಗ ಆಗಿಲ್ಲ ಸರ್. ಎಲ್ಲರೂ ಕಾನೂನು ತಿಳ್ಕೊಂಡಿರೋರು, ಎಜುಕೇಟೆಡ್ ಇದ್ದಾರೆ, ಎಲ್ಲರೂ ಹೊರಗಡೆ ಬರ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಹಾಗೆ ನಮ್ಮ ಒಂದು ಪ್ರಜಾತತ್ವ ಮಾನವ ಹಕ್ಕುಗಳ FOUNDATION ನಲ್ಲಿ ಸುಮಾರು ಅರ್ಧದಷ್ಟು ಜನ ಮಹಿಳೆಯರು ಇದ್ದಾರೆ. ಯಾಕಂದರೆ ಈಕ್ವಲ್ ಆಗಿ ಪದಾಧಿಕಾರಿಗಳನ್ನು ತಗೋತೀವಿ. ಗಂಡು ಮಕ್ಳು ಎಷ್ಟು ಜನ ಪದಾಧಿಕಾರಿಗಳಿದ್ದಾರೆ, ಹೆಣ್ಮಕ್ಳನ್ನು ಅಷ್ಟೇ ತಗೋತೀವಿ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಕಾನೂನು ಅರಿವನ್ನು ನಾವು ಮೂಡಿಸ್ತಾ ಬರ್ತಾ ಇದ್ದೀವಿ.
ಸರ್, ಆ್ಯಕ್ಚುಲಿ ನಾವೇನು ದೌರ್ಜನ್ಯ ಅಂತ ನಾನು ಸ್ವಲ್ಪ ಪತ್ರಕರ್ತನಾಗಿದ್ದೀನಿ. ನನ್ನದೇ ಒಂದು ವಾಕ್ಸಮರ ಪತ್ರಿಕೆ ಇದೆ. ಜೊತೆಯಲ್ಲಿ ಮಾನವ ಹಕ್ಕುಗಳ FOUNDATION ಜೊತೆಗೆ ಪ್ರಜಾತತ್ವ ಹ್ಯೂಮನ್ ರೈಟ್ಸ್ ಪ್ರಜಾತತ್ವ ನ್ಯೂಸ್ ಚಾನಲ್ ನಮ್ಮದಿದೆ. ಸೊ ಯೂಟ್ಯೂಬ್ ಚಾನಲ್ ಅಲ್ಲಿ ರನ್ ಮಾಡ್ತಾ ಇದ್ವಿ. ಸ್ಯಾಟಲೈಟ್ ಚಾನಲ್ ಅಪ್ಲೈ ಮಾಡಿದ್ರೆ ಅದು ಸಹ ಹತ್ರದಲ್ಲಿ ಬರುತ್ತೆ. ಈ ಪತ್ರಕರ್ತರ ಮೇಲೆ ಮತ್ತು ಜೊತೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಅಥವಾ ನಮ್ಮ ಒಂದು ಕಾರ್ಯಕರ್ತರ ಮೇಲೆ ಯಾವುದೇ ಕಾರಣದಿಂದ ಬೈ ಚಾನ್ಸ್ ಕೇಸುಗಳು ವಗೇರೆ ವಗೇರೆ ಅಂತ ಬೈ ಚಾನ್ಸ್ ಆದಾಗ ಅಥವಾ ದೌರ್ಜನ್ಯಕ್ಕೆ ಒಳಗಾದಾಗ ನಾವು ಸೀದಾ ಯಾವುದೇ ಅಧಿಕಾರಿ ಇರ್ಬೋದು, ಅಧಿಕಾರನ ಮುಲಾಜ ನೋಡ್ದಂಗೆ ನಮಗೆ ಅನ್ಯಾಯ ಆಗಿದ್ದನ್ನು ಸರಿಪಡಿಸೋಕೆ ಹೇಳ್ತೀವಿ. ಅದು ಸರಿಪಡಿಸಿಲ್ಲ ಅಂದರೆ ಅದು ಯಾವುದೇ ಇರ್ಬೋದು, ಯಾವ ಪತ್ರಕರ್ತ ಮೇಲೆ ಇರ್ಬೋದು, ನಮ್ಮ ಯಾವುದೇ ನಮ್ಮ ಸಂಬಂಧಪಟ್ಟ ಇಲಾಖೆಯಲ್ಲಿ ಯಾವುದೇ ಒಂದು ಇದಕ್ಕೆ ಶೋಷಣೆಗೊಳಗಾದಂಥವ್ರ ವ್ಯಕ್ತಿಗಳ ಬಗ್ಗೆ ಅದನ್ನು ಸರಿಪಡಿಸೋಕೆ ಹೇಳ್ತೀವಿ. ಸರಿ ತಿದ್ಕೊಂಡಿಲ್ಲ ಅಂದರೆ ಅಂಥವ್ರ ಮೇಲೆ ಮುಲಾಜೆ ಇಲ್ದಂಗೆ ಡೈರೆಕ್ಟಾಗಿ ನಾವು ಹ್ಯೂಮನ್ ರೈಟ್ಸಲ್ಲಿ ಕಂಪ್ಲೇಂಟ್ ಮಾಡಿ ಅದರಿಂದ ಕಾನೂನಾತ್ಮಕ ಹೋರಾಟ ಮಾಡಿ ನಾವು ಅವ್ರ ಕಾನೂನನ್ನು ನ್ಯಾಯ ರೀತಿಯಲ್ಲಿ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ ಸರ್.
ಸರ್, ಇವತ್ತು ಏನು ಪ್ರಜಾತತ್ವ ಮಾನವ ಹಕ್ಕುಗಳ FOUNDATION ಸುಮಾರು 4 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದೆ. ಈ ಒಂದು ಸಂಘಟನೆಯ ತತ್ವ ಸಿದ್ಧಾಂತಗಳೇನು ಮತ್ತು 4 ವರ್ಷದ ಸಾಧನೆಗಳೇನು ಅಂತ?
ಸರ್, ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ನಮ್ಮ ಮಾನವ ಹಕ್ಕುಗಳ ಏನು FOUNDATION ವತಿಯಿಂದ 4 ವರ್ಷದಲ್ಲಿ ಸರ್ ಹೇಳಿದ ರೀತಿಯಲ್ಲಿ 4,000 ರಿಂದ 5,000 ಜನ ಸಂಘಟನೆ ಮಾಡಿದ್ದೀವಿ. ಅದರಲ್ಲಿ ನಾವೇನು ನಮ್ಮ ಅಜೆಂಡಾ ಏನಿದೆ ಅಂತಂದರೆ, ಒಗ್ಗಟ್ಟಿನಲ್ಲಿ ಬಲವಿದನ್ನು ತೋರ್ಸೋಕ್ಕೆ ನಾವು ಪ್ಲಾನ್ ಮಾಡ್ತಾ ಇರೋದು. ಯಾಕಂದರೆ ಏಕಾಂಗಿಯಾಗಿ ಹೋರಾಟ ಮಾಡಿದರೆ ನಮಗೆ ತುಳಿಯುವಂತಹ ಸಮಾಜ ಇವತ್ತಿದೆ. ಹಾಗಾಗಿ ಆ ತುಳಿಯುವಂಥ ಸಮಾಜದ ಮಧ್ಯೆ ನಮ್ಮ ಹ್ಯೂಮನ್ ರೈಟ್ಸ್ ಮುಖಾಂತರ ನಾವು ಒಂದು ಸಂಘಟನೆ ಮುಖಾಂತರ ಹೋಗಿ ಶಕ್ತಿಯನ್ನು ಪ್ರದರ್ಶನ ಮಾಡಿ ಅಂತ ಹೇಳಿ, ಗುಂಡವರ್ತನೆ ಅಲ್ಲ, ಚಳವಳಿ ಅಲ್ಲ, ಬಾವುಟ ಹಿಡಿಯೋದಲ್ಲ, ಸೊ ಅವೆಲ್ಲ ಅಲ್ಲ, ಲೇಖನಿ ಮುಖಾಂತರ ಮತ್ತು ನಮ್ಮ ಮಾತುಗಳ ಮುಖಾಂತರ ನಮಗೆ ಶೋಷಣೆಗೊಳಗಾದಂಥ ವ್ಯಕ್ತಿಗಳಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅನ್ನೋ ಒಂದು ವಿಚಾರವನ್ನು ಮಾಡಿ, ಆ ವಿಚಾರದ ರೀತಿಯಲ್ಲಿ ಎಲ್ಲರಿಗೂ ತಿಳುವಳಿಕೆಯನ್ನು ತಿಳಿಸ್ತಾ ಎಲ್ಲ ಸಂಘಟನೆಗಾರರಿಗೂ ಎಲ್ಲ ಸದಸ್ಯರಿಗೂ ಇದರ ಮಾಹಿತಿಯನ್ನು ನಾವು ಕೊಡ್ತಾ ಹೋಗ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ನಾವು ಸದೃಢ ಸಮಾಜವನ್ನು ಕಟ್ಟಲಿಕ್ಕೆ, ಸದೃಢ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಮಾನವ ಹಕ್ಕುಗಳ ಮುಖಾಂತರ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಡೋದು ನಮ್ಮ ಒಂದು ಅಜೆಂಡಾ ಆಗಿದೆ ಸರ್. ನಮ್ಮ ಹ್ಯೂಮನ್ಸರ ಅಜೆಂಡಾ ಆಗಿದೆ.
Thank you sir.